ಪ್ರೇಮಿಗಳನ್ನಿಸ್ತಿದೆ. ಈ ಜೋಡಿಯನ್ನು ನೋಡಿ ನನ್ನ ಮನದ ಅರಸಿ ಸೃಷ್ಟಿ ನೆನಪಿಗೆ ಬರುವಳು. ಅವಳು ನನ್ನ ನೆನಪಿನಲ್ಲಿ ಹೇಗಿರುವಳು ಏನು? ಸೃಷ್ಟಿ, ಹೇಗಿರುವೆ ಗೆಳತಿ? ನೀನೇನಿಲ್ಲಿ ಏನು ಮಾಡುತ್ತಿರುವೆ?
ಯಾರು ಯಾರು ನೀವು? ನನ್ನ ಪರಿಚಯ ನಿಮಗೇಕೆ ಗೊತ್ತು?
ಯಾಕೆ ಗೆಳತಿ, ನನ್ನ ನೆನಪಿಲ್ಲವೇ ನಿನಗೆ? ನಾನು ಅಪ್ಪು, ನಿನ್ನ ಪ್ರೀತಿಸಿದ ಪ್ರಿಯಕರ. ಏನಾಗಿದೆ ನಿನಗೆ?
ನೋಡಿ, ನೀವು ಯಾರೆಂಬುದು ನನಗೆ ಗೊತ್ತಿಲ್ಲ. ಸುಮ್ಮನೆ ನನಗೆ ತೊಂದರೆ ಕೊಡಬೇಡಿ.
ಅಯ್ಯೋ ದೇವರೇ, ಗೆಳತಿ, ಇಷ್ಟು ದಿನ ದೂರ ಇದ್ದೆ ಅಂತ ನನ್ನ ಮೇಲೆ ಕೋಪವಿದ್ದರೆ ಒಂದೇಟು ಕೆನ್ನೆಗೆ ಹೊಡೆದು ಬಿಡು. ಆದರೆ ಈ ರೀತಿ ಮಾತನಾಡಬೇಡ.
ಏ ಬದ್ಮಾಶ್ ನನ್ನ ಮಗನ, ಯಾರೋ ನೀನು? ನನ್ನ ಗೆಳತಿಯನ್ನು ಈ ರೀತಿ ಕಾಡಿಸುತ್ತಿರುವನು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾನೆ. ಸುಮ್ಮನೆ ಜಾಗ ಖಾಲಿ ಮಾಡು ಮಗನೇ.
ನಾನು ಯಾರು? ನಿನ್ನ ಪಕ್ಕದಲ್ಲಿರುವಳಲ್ಲ ಅವಳನ್ನು ಕೇಳು, ನಾನು ಯಾರು ಅಂತ ಹೇಳುವಳು. ನನ್ನ ಹೃದಯ ಬಡಿತವೊಮ್ಮೆ ಕೇಳು, ಹೇಳುತ್ತದೆ ನನ್ನ ಒಳ ಸಂಬಂಧ ಏನು ಅಂತ. ಇಲ್ಲಿರುವ ಪ್ರಕೃತಿಯನ್ನು ಕೇಳು, ಹೇಳುತ್ತದೆ ನನ್ನ ಒಳ ಸಂಬಂಧ ಏನು ಅಂತ.
ನೋಡಿ ಜಡಿ, ಇವರು ಯಾರೆಂಬುದು ನನಗೆ ಗೊತ್ತಿಲ್ಲ. ನೋಡಿ ಸರ್, ನೀವು ನನಗೆ ಗೊತ್ತಿಲ್ಲ, ಸುಮ್ಮನೆ ನನಗೆ ಏಕೆ ತೊಂದರೆ ಕೊಡ್ತಾ ಇದ್ದೀರಾ?
ಲೇ ಪಾಪಿ, ನಾನು ಯಾರು ಅಂತ ನಿನಗೆ ಗೊತ್ತಿಲ್ಲವೇ? ನನ್ನ ಬಗ್ಗೆ ಗೊತ್ತಿಲ್ಲದೆ ನನ್ನನ್ನು ಪ್ರೀತಿಸಿದೆಯಾ? ಹೇಳು ಸೃಷ್ಟಿ, ಹೇಳು. ನಾನು ಯಾರು ಅಂತ ಗೊತ್ತಿಲ್ಲದೆ ನನ್ನ ಜೊತೆ ಹಾಡಿ ಕುಣಿದು ಕುಪ್ಪಳಿಸಿ ನನ್ನನ್ನೇ ಮರೆತು ಬಿಟ್ಟಲ್ಲೇ ರಾಕ್ಷಸಿ.
ಏ ಬಡವ ರಾಸ್ಕಲ್, ನನ್ನ ಗೆಳತಿಯನ್ನು ರಾಕ್ಷಸಿ ಎಂದು ಕರೆಯುವುದಕ್ಕೆ ಎಷ್ಟು ಧೈರ್ಯ ನಿನಗಲೇ? ಈಗಲೇ ಕತ್ತರಿಸಿ ಬಿಡುವ ಮಗನೇ.
ಲೇ ಕಾಮುಕ ನನ್ನ ಮಗನೇ, ಕಾಮದ ಮದದಲ್ಲಿ ನನ್ನನ್ನು ಕೆಣಕಬೇಡ, ನಿನ್ನ ಎದೆ ಬಗೆದು ಬಿಡುವೆ. ನನ್ನ ಪವಿತ್ರವಾದ ಪ್ರೀತಿಯ ಮಧ್ಯೆ ಚದುರಂಗದ ಆಟ ಆಡುತ್ತಿರುವ ನಿಮ್ಮಿಬ್ಬರನ್ನು ಈಗಲೇ ಸುಟ್ಟು ಬಿಡುವೆ, ಹುಷಾರ್.
ಜೇಡಿ, ಇವನು ಯಾರೋ ಹುಚ್ಚನಿರಬೇಕು. ಇವನೊಂದಿಗೆ ಮಾತನಾಡಿದರೆ ನಮಗೆ ಹುಚ್ಚು ಹಿಡಿಯುತ್ತದೆ. ನಡಿ ಹೋಗೋಣ.
ಹುಚ್ಚ ಲೇ ಸೃಷ್ಟಿ, ನಿನ್ನ ಸುಳ್ಳಿನ ಪ್ರೀತಿ ಆಳ ತಿಳಿಯದೆ ನಿನ್ನ ಪ್ರೀತಿಯ ಬಲೆಗೆ ಬಿದ್ದನು ಕಣಲೇ ನಾನು. ನನ್ನನ್ನೇ ಹುಚ್ಚನೆಂದು ಹೇಳುವ. ಮುಂದೆ ಸಿಗೋ ಹುಡುಗನ್ಗಾದ್ರೂ ನೀ ಎತ್ತಗೆ ಪ್ರೀತಿ ಮಾಡಿ, ಇಲ್ಲ ಅಂದ್ರೆ ಸೂಳೆಗಿರೋ ಬೆಲೆ ನಿನ್ಗಿರಲ್ಲ, ತಿಳ್ಕೊಳ್ಳಲಿ.
ಅಪ್ಪು, ಇಂದು ನನ್ನ ಕೈಯಿಂದ ತಪ್ಪಿಸಿಕೊಂಡು ಹೋಗು. ಮುಂದೆ ಒಂದು ದಿನ ನಾನೇ ಬರುತ್ತೇನೆ ನಿನಗೆ ಚಟ್ಟ ಕಟ್ಟಕ್ಕೆ. ಗುಡ್ ಬೈ. ನಿನ್ನ ಹೊರಗಿಣಿ ಇಂದು ನನ್ನ ಕನಸಿನ ರಾಣಿ.
ಅಯ್ಯೋ ವಿಧಿಯೇ, ಯಾರನ್ನು ನಂಬಿ ನನ್ನವಳು ಎಂದು ನನ್ನ ಮನದಲ್ಲಿ ಆರಾಧಿಸ್ತಾ ಇದ್ದೆ, ಅವಳೇ ನನ್ನನ್ನು ದೂರ ಮಾಡಿಬಿಟ್ಟಳಲ್ಲ. ಇನ್ನು ನಾನು ಯಾರಿಗಾಗಿ ಬದುಕಲೆ? ಹೇಳು ತಾಯಿ, ಹೇಳು. ಅಮ್ಮ, ನೋಡಿದೆಯಾ ತಾಯಿ, ನೋಡಿದೆಯಾ ಈ ನಿನ್ನ ಕಂದನನ್ನು? ಅದು ನೀನೇ ಹೇಳಿದೆ, ಇವಳೇ ನಿನ್ನ ಮಡದಿ, ಇವಳೇ ನಿನ್ನ ಮನೆ ದೀಪ ಬೆಳಗುವ ರೂಪಸಿ ಎಂದು. ಆದರೆ ಇವಳು ನನ್ನ ಮನೆಯಾಗ ನನ್ನ ಮನದ ದೀಪವನ್ನೇ ಆರಿಸಿ ಹೋದಳಲ್ಲ ತಾಯಿ, ಆರಿಸಿ ಹೋದಳಲ್ಲ. ನನ್ನ ಮನದಲ್ಲಿ ನಿನ್ನ ಪ್ರೀತಿಯ ಗುಡಿಯನ್ನು ಕಟ್ಟಿ ಆರಾಧಿಸುತ್ತ ನಿನ್ನ ಬಗ್ಗೆ ಸಾವಿರಾರು ಕನಸುಗಳನ್ನು ಕಟ್ಟಿ ನನಸು ಬಾರ ತವಕದಲ್ಲಿ ನಿನ್ನ ಮನದಲ್ಲಿರುವ ಅಂತರಾಳದ ಮಾತನ್ನು ಅರೆದು ಹೋದರಲ್ಲ ಸೃಷ್ಟಿ, ಅರೆದು ಹೋದರಲ್ಲೇ. ಇಂದು ನನ್ನ ಕನಸುಗಳ ಎಣದ ಮೆರವಣಿಗೆ ಹೋದಲೇ ಮೋಸಗಾತಿ. ನಿಮ್ಮಂತ ಹೆಣ್ಣುಗಳ ಪ್ರೀತಿಯಲ್ಲಿ ನಮ್ಮಂತಹ ಮಾಯಕ ಹುಡುಗರ ಜೀವನದ ಕನಸುಗಳಲ್ಲಿ ಹೆಣಗಳು ಬೀಳುತ್ತಿದೆ ಈ ಸಮಾಜದಲ್ಲಿ. ಸೃಷ್ಟಿ, ನಿನ್ನ ಮಾತಿಗೆ ಮರಳಾಗಿ ನಿನ್ನ ಪ್ರೀತಿಗೆ ಮನಸೋತೆರಾರು. ಆದರೆ ಆದರೆ ಇಂದು ಬೇರೊಬ್ಬರ ಜೊತೆಗೂಡಿ ನನ್ನ ಪ್ರೀತಿಯ ಗುಡಿಯನ್ನು ಕೆಡವಿ ಸಮಾಧಿ ಮಾಡಿಬಿಟ್ಟಲೇ ಕಾಮ ಪಿಶಾಚಿ. ನೀನೇ ಜೀವ ನೀನೇ ದೈವ ಅಂದು ಮಾತನಾಡಿ ಹಣದ ಮೋಹ ಕಾಮದ ಚಪಲಕ್ಕಾಗಿ ಇಂದು ನನ್ನ ಬೀದಿಯಲ್ಲೇ ತಿರುಗ ಹುಚ್ಚನಾಗಿ ಮಾಡಿ ತೊರೆದು ಹೋದೆಯ ಗೆಳತಿ, ತೊರೆದು ಹೋದೆಯ. ನನ್ನನ್ನು ಹುಚ್ಚನಾಗಿ ಮಾಡಿದ್ದು ನೀನಲ್ಲವೇ ಸೃಷ್ಟಿ. ನಿನ್ನ ಮೋಸದ ಬಲೆಗೆ ಬೀಳಿಸಿ ನನ್ನ ಜೀವನವನ್ನು ಹಾಳು ಮಾಡಿಬಿಟ್ಟಲ್ಲೇ ಕಾಮಿನಿ. ನಿನ್ನ ಬಯಸಿ ಬಂದಿರುವಂತೇಳಿ ನಾನಿಲ್ಲದ ಸಮಯದಲ್ಲಿ ಇನ್ನೊಬ್ಬನ ತೋಳಿನ ತೆಕ್ಕೆಯಲ್ಲಿ ನಗು ನಗುತ್ತಿರುವ ಹೆಣ್ಣೆ ನೀನು. ಹೆಣ್ಣಲ್ಲ ಕಡೆ, ಹೆಣ್ಣಲ್ಲ, ಹೆಣ್ಣಿನ ರೂಪದಲ್ಲಿರುವ ರಾಕ್ಷಸಿ ಕಡೆ, ರಾಕ್ಷಸಿ.
ಆಚ ದೀಪವು ಆರಿ ಹೋಯಿತೆ ಬಿರುಗಾಳಿಯಲಿ, ಹಣದೆಯಲ್ಲಿಯೋ ಬತ್ತಿಯಲ್ಲಿಯೋ ಕಾಣದೆ ಹೋಯಿತೆ, ಕಾಣದೆ ಹೋಯಿತೆ. ಆಚ ದೀಪವು ಆರಿ ಹೋಗಿದೆ ಬಿರುಗಾಳಿಯಲಿ, ಹಣದೆಯಲ್ಲಿಯೋ ಬತ್ತಿಯಲ್ಲಿಯೋ ಕಾಣದೆ ಹೋಯಿತೆ, ಕಾಣದೆ ಹೋಯಿತೆ. ಇದು ಯಾವ ಪಾಪದ ಫಲವೋ, ಇದು ನನ್ನ ಬೆನ್ನಿಗೆ ತಾಗಿ. ಇದು ಯಾವ ಪಾಪದ ಫಲವೋ, ಇದು ನನ್ನ ಬೆನ್ನಿಗೆ ತಾಗಿ. ಪತಿಯು ಎಲ್ಲಿಯೋ ಪತಿಯು ಎಲ್ಲಿಯೋ ತಪ್ಪಲಿ ನಾನಾದೆ, ವಿಧಿಯೇ ತಪ್ಪಲಿ ನಾನಾದೆ, ವಿಧಿಯೇ ತಪ್ಪಲಿ ನಾನಾದೆ, ತಪ್ಪಲಿ ನಾನಾದೆ, ವಿಧಿಯೇ ತಪ್ಪಲಿ ನಾನಾದೆ.
ಮೋಸ ಮಾಡಿ ಹೋದಲೆ.
ಹಾಳಾಗಿ ಹೋಯಿತೆ ಒಡೆಯ. ಆ ಮೋಸ ಮಾಡಿದನೆ ಕೊಂಚ ಕಟುಕರಾಳುವ ತಪ್ಪಾಳಿಕೆಗೆ ಬಾಳುವುದೇ ಇಲ್ಲಿ, ಬದುಕುವುದೇ ಇಲ್ಲಿ, ಬಾಳುವುದೇ ಇಲ್ಲಿ, ಬದುಕುವುದೇ ಇಲ್ಲಿ, ಬಾಳುವುದೇ ಇಲ್ಲಿ.
ಆಸೆ ದೀಪವು ಆರಿ ಹೋಯಿತೆ ಬಿರುಗಾಳಿಯಲ್ಲಿ, ಹಣತೆಯಲ್ಲಿಯೋ ಬತ್ತಿಯಲ್ಲಿಯೋ ಕಾಣದೆ ಹೋಯಿತೆ, ಕಾಣದೆ ಹೋಯಿತೆ, ಕಾಣದೆ ಹೋಯಿತೆ.